ಜಿಲ್ಲೆಯ ಜವಾಬ್ದಾರಿ ಜಿಲ್ಲಾಧ್ಯಕ್ಷರಾಗಿ ಇವತ್ತು ಏನು ಮೊದಲನೇ ದಿವಸ ಚಿಕ್ಕಬಳ್ಳಾಪುರಕ್ಕೆ ಬಂದಿರತಕ್ಕಂಥ ವಿಶೇಷ ಪತ್ರಿಕಾ ಮಾಧ್ಯಮ ಮಾಧ್ಯಮಕ್ಕೆ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ಅದೇ ರೀತಿ ದೇವಸ್ಥಾನದ ಪೂಜೆ ಮಾಡಿ ಪ್ರತಿಭಟನೆ ಮಾಡಿ ನಮ್ಮ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಕೊಂಡು ಜಿಲ್ಲಾಧ್ಯಕ್ಷರು ಮಾಡಬೇಕು ಅಂತ ಒಕ್ಕಲಲ್ಲಿ ಹೇಳಿರ್ತಕ್ಕಂಥ ನಮ್ಮ ಎಲ್ಲ ಬಿ ಜೆ ಪಿಯ ಮುಖಂಡರು ನಮ್ಮ ಜೊತೆ ಇವತ್ತಿದ್ದಾರೆ ಇಲ್ಲಿ. ಈ ಒಂದು ಕರ್ನಾಟಕದಲ್ಲಿ ಬಿ ಜೆ ಪಿಯ ಪಕ್ಷದ ಸಂಘಟನೆಯ ಕಾರ್ಯಕ್ರಮಗಳಲ್ಲಿ ಏನು ಒಂದು ಹತ್ತು ಜಿಲ್ಲೆಯಲ್ಲಿ ಘೋಷಣೆ ಆಗಿರಲಿಲ್ಲ. ನಮ್ಮ ಜಿಲ್ಲೆ ಘೋಷಣೆ ಆಗಿತ್ತು. ಘೋಷಣೆಯಲ್ಲಿ ಏನು ಸ್ವಲ್ಪ ಗೊಂದಲ ಇತ್ತು. ಅದಕ್ಕೆ ಎಲ್ಲ ಇವತ್ತು ನಮ್ಮ ರಾಜ್ಯ ನಾಯಕರು ಹಾಗೂ ನಮ್ಮ ಎಲ್ಲ ಒಂದು ಜಿಲ್ಲೆಯಲ್ಲಿರ್ತಕ್ಕಂಥ ಮುಖಂಡರು ಇವತ್ತು ಅದಕ್ಕೆ ಒಂದು ಉತ್ತರ ಕೊಟ್ಟು ಇವತ್ತು ನನ್ನ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದರೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಬಿ ಜೆ ಪಿ ಪಕ್ಷ ಪ್ರಪಂಚದಲ್ಲೇ ದೊಡ್ಡ ಪಕ್ಷ ಆಗಿ ಇವತ್ತು ಬೆಳೆದಿದೆ. ಆ ಪಕ್ಷಕ್ಕೆ ಇನ್ನಷ್ಟು ಹೆಚ್ಚು ಏನು ಘನತೆ ತಂದಿರತಕ್ಕಂಥ ನರೇಂದ್ರ ಮೋದಿಯವರ ನಾಯಕತ್ವ. ನಾನು ಒಬ್ಬ ವ್ಯಾಪಾರಸ್ಥನಾಗಿದೆ, ಫುಲ್ ಟೈಮ್ ಪೊಲಿಟಿಷಿಯನ್ ಆಗಿರಲಿಲ್ಲ. ಹನ್ನೊಂದು ವರ್ಷ ಪ್ರಧಾನಮಂತ್ರಿಗಳಾದಮೇಲೆ ದೇಶ ಅವರು ನಡೆಸ್ತಕ್ಕಂಥ ಒಂದು ರೀತಿ, ಬಿ ಜೆ ಪಿಯ ಪಕ್ಷ ಆಡಳಿತ, ಬಿ ಜೆ ಪಿಯ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ನಾಯಕರ ಶಿಸ್ತು ನೋಡಾದ್ಮೇಲೆ ನಾವು ಕೂಡ ಜವಾಬ್ದಾರಿ ತಗೊಂಡು ನಮ್ಮಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಅವಿಭಾಜ್ಯ ಜಿಲ್ಲೆಯಲ್ಲಿ ನಾವು ಒಂದು ಏನಾದರೂ ನಮ್ಮ ಸಮಾಜಕ್ಕೆ, ನಮ್ಮ ಜನಕ್ಕೆ, ಜಿಲ್ಲೆಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಸೇವೆ ಮಾಡಬೇಕು ಅಂತ ಇವತ್ತು ಏನು ಶಿಡ್ಲಘಟ್ಟದಲ್ಲಿ ಕಳೆದ ಬಾರಿ ನಾನು ಎಮ್ ಎಲ್ ಎ ಆಗಿ ಕಂಟೆಸ್ಟ್ ಮಾಡಿದ್ದೆ. ಕಂಟೆಸ್ಟ್ ಮಾಡಾದಮೇಲೆ ಜನರ ಬಿ ಜೆ ಪಿಯ ಬೆಂಬಲ ಅತಿ ಹೆಚ್ಚಾಗಿತ್ತು. ಗೆಲ್ಲಷ್ಟು ಮತ ಬಂದಿಲ್ಲ ಅಂದ್ರೂ ಜನರ ಅಭಿಪ್ರಾಯ, ಜನರ ಬೆಂಬಲ ತುಂಬ ಹೆಚ್ಚಾಗಿತ್ತು. ಬಿ ಜೆ ಪಿಯ ಪಕ್ಷ ಯಾವ ರೀತಿ ಯಾರನ್ನ ಗುರುತಿಸುತ್ತೆ ಅಂತಕ್ಕಂಥ ಉದಾಹರಣೆ ಇವತ್ತು ತೋರಿಸಿಕೊಟ್ಟಿರ್ತಕ್ಕಂಥ ದಿನ.
ಪಕ್ಷದಲ್ಲಿ ಯಾರು ಸಂಘಟನೆಗೆ ಒತ್ತು ಕೊಡ್ತಾರೆ, ಜವಾಬ್ದಾರಿ ತಗೊಳ್ತಾರೆ, ಅವ್ರನ್ನ ಗುರುತಿಸಿ ಜವಾಬ್ದಾರಿ ಕೊಡ್ತಕ್ಕಂಥದ್ದು ಏನಾಗಿದೆ, ಇದೊಂದು ಉದಾಹರಣೆಯಾಗಿದೆ. ಈ ದಿನ ಏನು ನಮ್ಮ ರಾಜ್ಯ ಅಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅವರು, ನಮ್ಮ ಕೋರ್ ಕಮಿಟಿ ನಾಯಕರು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಮುಖಂಡರು, ಕೆ ಸುಧಾಕರ್ ಅವರು, ನಮ್ಮ ಮುನಿರಾಜು ಅವರು, ನಿಕಟಪೂರ್ವ ಅಧ್ಯಕ್ಷರು ಗೋಪಿಯವರು, ಎಲ್ಲ ನಮ್ಮ ಕಳೆದ ಬಾರಿ contested M L A candidates ಮುಖಂಡರು ಎಲ್ಲ ಕೂಡ ಒಟ್ಟಿಗೆ ಒಕ್ಕೊರಲಲ್ಲಿ ಇವತ್ತು ನನ್ನ ಅಧ್ಯಕ್ಷನ ಆಗಿ ಮಾಡಿದ್ದಾರೆ. ಅವ್ರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಐದು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಂಘಟನೆ ಯಾವ ಥರ ಕಟ್ಟಬೇಕು, ಯಾವ ಥರ ಮಾಡಬೇಕು ಅಂತಕ್ಕಂಥದ್ದು ನಮಗೆ ಸುಮಾರು ನಮ್ಮ ನಾಯಕರು ಕಿವಿ ಮಾತು ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಕೂಡ ಯಾವ ರೀತಿ ಮಾಡ್ಕೊಂಬಂದರೆ ಏನಾಗುತ್ತೆ ಅಂತ ಉದಾಹರಣೆಗಳಿದೆ. ನಮ್ಮಲ್ಲಿ ಇವತ್ತು ಆದ್ಯತೆ ಕೊಡ್ತಕ್ಕಂಥದ್ದು ಯಾರೇ ನಾಯಕರಿರಲಿ, ಯಾರೇ ಜವಾಬ್ದಾರಿ ತಗೊಂಡು ನಾವೊಂದು ಯಾವುದೇ ಒಂದು ನಾವೊಂದು ಜವಾಬ್ದಾರಿ ಕೊಡಬೇಕಾದ್ರೆ ಬೂತ್ ಮಟ್ಟದಿಂದ ಜವಾಬ್ದಾರಿ ತಗೊಂಡು ಯಾರೆಲ್ಲ ಸಂಘಟನೆಗೆ ಒತ್ತು ಕೊಡ್ತಾರೆ ಅವರೇ ದೊಡ್ಡ ನಾಯಕರು. ಗುಂಪುಗಾರಿಕೆಗೆ ಯಾವುದೇ ಕಾರಣಕ್ಕೆ ಇನ್ಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಆಸ್ಪದ ಕೊಡಬಾರ್ದು ಅಂತ ತೀರ್ಮಾನ ಕೂಡ ಆಗಿದೆ. ಪಕ್ಷದಲ್ಲಿ ಒಗ್ಗಟ್ಟಿದ್ರೆ ಮಾತ್ರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ಬರಲಿಲ್ಲ, ಇನ್ನು ಬರಲಿಲ್ಲ. ಕಾರಣ ಯಾರು? ನಮ್ಮಲ್ಲಿರ್ತಕ್ಕಂಥ ನಾಯಕರು ಒಗ್ಗಟ್ಟಿಲ್ಲದೆ ಇರ್ತಕ್ಕಂಥದ್ದು. ಇವತ್ತು ಬೂತ್ ಮಟ್ಟದಲ್ಲಿ, ತಳಮಟ್ಟದಲ್ಲಿ ಪಕ್ಷ ಕಟ್ಟಿ ಸರ್ಕಾರಕ್ಕೆ ಐದು ಸೀಟು ಕೊಟ್ಟಿದ್ದೆ ಆದರೆ ಒಕ್ಕರ್ಲಲ್ಲಿ ನಾವು ಎಲ್ಲರೂ ಹೋಗಿ ಕೂತ್ಕೊಂಡು ನೀರು ತರ್ತಕ್ಕಂಥ ಕೆಲಸ ಮಾಡ್ಬೋದು. ಇದು ನಮ್ಮ ಜನರು ಅರ್ಥ ಮಾಡ್ಕೋಬೇಕು. ಒಗ್ಗಟ್ಟಿರ್ಬೇಕು, ಒಗ್ಗಟ್ಟಿದ್ದು ಪಕ್ಷಕ್ಕೆ ಬೆಂಬಲ ಕೊಡಬೇಕು. ನರೇಂದ್ರ ಮೋದಿಯವರ ಏನು ಸರ್ಕಾರ ಇವತ್ತಿದೆ, ಹನ್ನೊಂದು ವರ್ಷ ಆಗಿದೆ, ಮೂರನೇ ಬಾರಿ ಇವತ್ತು ಆಶೀರ್ವಾದ ಮಾಡಿದ್ದಾರೆ ಜನ. ಯಾಕೆ ಮಾಡಿದ್ದಾರೆ? ಭಾರತದಲ್ಲಿ ಮೋದಿಜಿಯವರ ಕೊಟ್ಟಿರ್ತಕ್ಕಂಥ ಕೊಡುಗೆ ಯಾವುದೇ ಪಕ್ಷ ಇರ್ಬೋದು, ಇಲ್ಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ಪಕ್ಷದ ಲೀಡ್ರು ಕೂಡ ಮೋದಿಜಿಯವರಿಗೆ ಬೆಂಬಲ ಕೊಟ್ಟು ಮೂರನೇ ಸಾರಿ ಆಯ್ಕೆ ಮಾಡಿದ್ದಾರೆ. ಕಾರಣ ಅವರ ಆಡಳಿತ. ಅದೇ ನಿಟ್ಟಿನಲ್ಲಿ ನಾವು ಐದು ಕ್ಷೇತ್ರದಿಂದ ನಾವು ಬಿ ಜೆ ಪಿಯ ಏನು ನಾವು ಒಂದು ಕ್ಯಾಂಡಿಡೇಟನ್ನು ಗೆಲ್ಲಿಸಿ ಸಂಘಟನೆ ಗಟ್ಟಿಯಾಗಿದ್ದರೆ ಒಕ್ಕರ್ಲಲ್ಲಿ ನಾವು ನೀರು ತರ್ಬೋದು, ಇಲ್ಲಿರ್ತಕ್ಕಂಥ ರೈತರ ಸಮಸ್ಯೆ ಬಗೆಹರಿಬೋದು, ಈ ಟೌನಲ್ಲಿರ್ತಕ್ಕಂಥ ಸಮಸ್ಯೆ ಬಗೆಹರಿಸ್ಕೋಬೋದು. ಬಗೆಹರಿಸೋದಕ್ಕೆ ರಾಜ್ಯದಲ್ಲಿ ಇರ್ತಕ್ಕಂಥ ದೇಶದಲ್ಲಿ ಜನರು ಸಾಕಷ್ಟು ಟ್ಯಾಕ್ಸ್ ಕಟ್ಟಿ ದುಡ್ಡು ಕೊಡ್ತಾರೆ. ಏನಕ್ಕೆ? ಡೆವಲಪ್ಮೆಂಟ್ಗೆ.
ಆ ದುಡ್ಡನ್ನ ತಗೊಂಬರೋದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಯಾರು ದುಡ್ಡು ಕೊಟ್ಟು ಮಾಡಿ ಅಂತ ಯಾರು ಕೇಳ್ತಾ ಇಲ್ಲ. ಕಟ್ಟಿರೋ ಟ್ಯಾಕ್ಸ್ನ ಇರ್ತಕ್ಕಂಥ ಬಜೆಟಲ್ಲಿ ದುಡ್ಡು ತಗೊಂಬಂದು ಕೆಲಸ ಮಾಡ್ತಕ್ಕಂಥ ಲೀಡರ್ಶಿಪ್ ನಮ್ಮಲ್ಲಿ ಎದ್ದು ಕಾಣಿಸ್ತಾ ಇಲ್ಲ. ಅದನ್ನು ಮಾಡಬೇಕಾದ್ರೆ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು. ಒಗ್ಗಟ್ಟು ಮಂತ್ರನೇ ಇವತ್ತು ನಮಗೆ ಕೊಡ್ತಕ್ಕಂಥ ಎಲ್ಲ ಒಂದು ಆಶೀರ್ವಾದ.